ಕಷ್ಟವನ್ನು ನಿವಾರಿಸಲಿಕ್ಕೆ mahavishnu ಹತ್ರ ಕೇಳಿದಾಗ ಯಾವ ಪೂಜೆ ಮಾಡಬೇಕು ಅಂತ ಹೇಳಿದಾಗ mahavishnu ಸೂಚಿಸಿದ್ದು sathyanarayanapooje. Sathyanarayanapooje ಅಂತ ಹೇಳಿದ ಕೂಡಲೇ ವ್ರತ ಅಂತ ಹೇಳುವಂಥದ್ದು ವಿಶೇಷವಾಗಿ ಗಮನಿಸ್ತಾ ಹೋಗ್ತವೆ. ಉಪವಾಸ ವ್ರತ ಅಂತ ಹೇಳುವಂಥದ್ದು ಯಾವ ರೀತಿಯಾಗಿ ಮಾಡಿದರೆ ಫಲಪ್ರದ ಹೇಳುವುದರ ಬಗ್ಗೆಯೂ ನಾವಿವತ್ತು ಗಮನಿಸಲಿಕ್ಕಿದ್ದೇವೆ. mahavishnu ವಿನ ಮತ್ತೊಂದು ಹೆಸರೇ sathyanarayana ಅಂತ ಹೇಳುವಂಥದ್ದು. ಹಾಗಾದ್ರೆ sathyanarayana ಹೆಸರು ಹೇಗೆ ಬಂತು mahavishnu ವಿಗೆ ಎಂಬುದನ್ನು ಪ್ರಥಮ ಕೇಳ್ತಾ ಹೋಗುವ.
ಭಗವಂತನ ಅನುಗ್ರಹ ಪಡೆಯುವರೆ ಈ ಕರ್ಮಭೂಮಿಯಲ್ಲಿ ಬೇಕಷ್ಟು ವ್ರತಗಳಿದೆ. ಹಾಗಂತ ಸಾಮಾನ್ಯವಾಗಿ ನಮ್ಮ ಗಮನಕ್ಕೆ ಬಂದಾಗ 17 ವ್ರತಗಳು ಇವೆ ವಿಷ್ಣುವಿಗೆ ಸಂಬಂಧಪಟ್ಟದ್ದು.
17.
17. ಅದರಲ್ಲಿ ಸ್ಕಾಂದ ಪುರಾಣೋಕ್ತವಾದಂತಹ ಒಂದು ಉಲ್ಲೇಖ ಈ sathyanarayanavratha. ಇದು ಸತ್ವಯುತವಾದಂತಹ ವ್ರತ ಅಂತ ಅದಕ್ಕೊಂದು ಹೆಚ್ಚಿನ ಮಾಹಿತಿ.
ಮಾಹಿತಿ.
ಸತ್ವ ಪ್ರಬಲ, ಒಳ್ಳೆಯ ಪ್ರಾಬಲ್ಯ ಇರುವಂತಹ ವ್ರತ. ಯಾಕೆ ಅಂತಂದರೆ ಭಗವಂತನ ಅನುಗ್ರಹ ಪಡೆಯಲಿಕ್ಕೆ ಯಾವುದನ್ನು ಮಾಡಬೇಕಾದರೂ ಆಚಾರ ಪ್ರಮೋ ಧರ್ಮ ಧರ್ಮೋ ರಕ್ಷತೆ ರಕ್ಷಿತಃ ಅಂತ ಹಿರಿಯರ ಮಾತು. ನಾವು ಆಚಾರವಂತರಾಗಿ ಇರಬೇಕು. ಹಾಗೆ ವಿಚಾರ ಮಾಡಿದಾಗ ಅದೆಲ್ಲವೂ ತಿಳಿಯಲಿಕ್ಕೆ ಸಾಧ್ಯ ಉಂಟು. ಆಚಾರವಂತರಾಗಿ ಬದುಕುವಾಗ ಅದನ್ನು ಧರ್ಮ ಅಂತ ಹೇಳ್ತೇವೆ. ಧರ್ಮೋ ರಕ್ಷತಿ ರಕ್ಷಿತ ಅಂತ ಅದನ್ನೇ ಮತ್ತೆ ಹೇಳಿದ್ದು. ದೇವರು ಬೇರೆ ಧರ್ಮ ಬೇರೆ ಅಂತಿಲ್ಲ. ಧರ್ಮದಲ್ಲೇ ನೀನು ನಡಕೊಂಡ್ರೆ ನಿನ್ನನ್ನು ಆ ಧರ್ಮ ರಕ್ಷಿಸ್ತದೆ ಅಂತ ಹಿರಿಯರು ಹೇಳಿದರು.
ಸತ್ಯ.
ಆದ್ದರಿಂದ ಅಂತಹ ಭಗವಂತನ ಬೇರೆಲ್ಲ ವ್ರತಗಳಿದ್ರೂ ಕೂಡ ಇದು ಕಲಿಯುಗದಲ್ಲಿ ವರದಾಯಕವಾಗಿ ಎಲ್ಲರಿಗೂ, ಎಲ್ಲ ಜಾತಿ ನೀತಿ ವರ್ಗದವರಿಗೂ ದೇವತಾ ಅನುಗ್ರಹ ಪಡೆಯಲಿಕ್ಕೆ ಸರಳ ಸುಲಭ ದಾರಿ. ಬೇರೆಲ್ಲ ವ್ರತಗಳಿಂದಲೂ ಇದು ಸುಲಭ. ಯಾಕೆ ಹೇಳಿದರೆ ಇಲ್ಲಿಯೂ ಹಾಗೆ ಈ ವ್ರತಗಳ ಸುಲಭ ಸರಳ.
ಸುಲಭ ಅಂತ ಹೇಳಿ
ಯಾಕೆ ಇಲ್ಲಿ ಎಲ್ಲದಕ್ಕೂ ಧರ್ಮ, ಶ್ರದ್ಧೆ, ಶ್ರದ್ಧಾವಾನ್ ಲಭತೆ ಜ್ಞಾನಂ, ಶ್ರದ್ಧೆ ಇರಬೇಕು.
ಹೌದು.
ಶ್ರದ್ಧೆ ಇದ್ದಾಗ ಇಲ್ಲಿ ಆ ಭಗವಂತನಿಗೆ ಶರಣಾಗಿ ಯಾವ ರೀತಿ ಮಾಡಿದರೂ ಕೂಡ ಇಲ್ಲಿ ನಡೀತಾರೆ ಈ sathyanarayanavrathaದಲ್ಲಿ. ಯಾಕಂದ್ರೆ ಈಗ ಬೇರೆ ಎಲ್ಲ ವ್ರತಗಳಲ್ಲಿ ಪತ್ರಪೂಜೆ, ಪುಷ್ಪಪೂಜೆ ಇತ್ಯಾದಿಗಳೆಲ್ಲ ಇರ್ತದೆ, ಇಂತಿಂತಹ ಹೂಗಳು ಎಲ್ಲ ಹೇಳ್ತದೆ. ಅಲ್ಲಿ ಅದೆಲ್ಲ ಸಂಪಾದಿಸಲಿಕ್ಕೆ ಕಷ್ಟ ಆದಾಗ ಅದು ನ್ಯೂನತೆಯೂ ಬಂದೀತು. ಈ ವ್ರತದಲ್ಲಿ ಅಲ್ಲಿ ಹೇಳ್ತದೆ, ತುಳಸಿಯ ಪ್ರಿಯನಾದ್ದರಿಂದ ನೀನು ಏನಿಲ್ಲದಿದ್ದರೆ ಕೊನೆಗೆ ನನಗೆ ಇಷ್ಟವಾದಂತಹ ತುಳಸಿ ದಳವನ್ನು ಅರ್ಪಿಸಿದರೆ ಎಲ್ಲ ಪತ್ರವನ್ನು ಸ್ವೀಕರಿಸಿದ ಹಾಗೆ ನಾನು ಸ್ವೀಕರಿಸಿ ಅನುಗ್ರಹ ಮಾಡುತ್ತೇನೆ ಅಂತ ಒಂದು ಮಾತಿದೆ. ಆದ್ದರಿಂದ ಇಂತಹ ಈ ಕಲಿಯುಗ ವರದವಾದಂತಹ ಈ sathyanarayanavratha ಅದು ಸತ್ವಯುತವಾದದ್ದಾದ್ದರಿಂದ sathyanarayana, ತಿನ್ನು ಸುಳ್ಳು narayana ಅಂತ ಬೇರೆ ಇಲ್ಲ, ಸತ್ವಯುತವಾದಂಥ ಪ್ರಬಲ ಶಕ್ತಿ ಇರುವಂತಹ ಒಂದು ವ್ರತ, ಎಲ್ಲರಿಗೂ ಆಚರಣಾ ಯೋಗ್ಯ.
ಇಲ್ಲ ಇಲ್ಲ,
ಆದರೆ ಅದನ್ನು ಮಾಡುವಲ್ಲಿ ತಿಳುವಳಿಕೆ ಮಾಡಿಕೊಂಡು ಆಚರಣೆ ಮಾಡಿದರೆ ಅದು ಮಾಡುವವರಿಗೂ ಮಾಡಿಸುವವರಿಗೂ ಒಳ್ಳೆಯ ಪರಿಣಾಮವಾಗಿ ಎಲ್ಲರಿಗೂ ಆ ಭಗವದ್ ಅನುಗ್ರಹ ಪ್ರಸಾದವಾಗಿ ಹಂಚಲ್ಪಡ್ತದೆ. ಇಲ್ಲದಿದ್ದರೆ ನಾವು ನಾಟಕೀಯವಾಗಿ ಮಾಡಿದ ಹಾಗೆ ಆಗ್ತದೆ. ಆದ್ದರಿಂದ ಅಂತಹ ವಿಚಾರಗಳನ್ನು ಯಾವುದೇ ಇರಲಿ, ಇದೇ ವ್ರತ ಅಂತಲ್ಲ, ಇನ್ನು ಬೇರೆ ಬೇರೆ ಎಲ್ಲ ಇದೆ, ಎಲ್ಲ ಯಾವುದೇ ಆಗಲಿ ನಮಗೆ ಸಾಧ್ಯವಿದ್ದಷ್ಟು ಮಟ್ಟಕ್ಕೆ ಅದರ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಂಡು ಅದನ್ನು ಮಾಡಿದಾಗ ಅಲ್ಲಿ ಆ ಪೂರ್ಣ ಫಲ ನಮಗೆ ಪ್ರಾಪ್ತಿ ಆಗ್ತದೆ. ಈ ರೀತಿ
ಈಗ sathyanarayana pooje ಮಾಡಬೇಕು ಅಂತ ಹೇಳಿದ್ರೆ ಯಾವಾಗೆಲ್ಲ ಮಾಡ್ಬೋದಾಯ್ತಾಳ್ರೆ ಹೇಳಿದ್ರೆ ಹೇಗೆ
ಮಾಡುವುದು? ಅದೇ ನಾನು ಆವಾಗ ಹೇಳಿದ ಹಾಗೆ ಭಕ್ತಿ ಶ್ರದ್ಧೆ ಇದ್ದರೆ, ಭಕ್ತಿ ಶ್ರದ್ಧಾ ಯಥೇಚ್ಛೈವ ನಿಶಾಮುಖೆ, ಅಲ್ಲಿ ಯಾವುದು ಭಕ್ತಿ ಶ್ರದ್ಧೆ ಇದ್ದಾಗ ಯಾವಾಗಲೂ ಮಾಡಬಹುದು, ಅದಕ್ಕೆ ಯಾವುದೇ ಹೊತ್ತು ಇತ್ಯಾದಿಗಳು ನಿರ್ಣಯ ಇಲ್ಲ ಭಕ್ತಿ ಇದ್ದಾಗ. ಮತ್ತು ಸಾಮಾನ್ಯವಾಗಿ ಹೇಳುವಾಗ ಇಲ್ಲಿ ಎರಡು ವಿಭಾಗ ಇದೆ, pooje, ವ್ರತ. pooje ಎಂಬುದಕ್ಕೆ ಅಲ್ಲಿ ಭಕ್ತಿ ಶ್ರದ್ಧೆ ಇದ್ದು ನಾವು ಯಾವ ರೀತಿ ಬೇಕಾದರೂ ಆಚರಣೆ ಮಾಡಬಹುದು. ಹೌದು. ಅಲ್ಲಿ ನಿಶಾಮುಖ ಅಂತ ಒಂದು ಶಬ್ದ ಬರ್ತದೆ. ನಿಶಾಮುಖ ಅಂದರೆ, ನಿಶಾ ಅಂದರೆ ರಾತ್ರಿ, ಇನ್ನೊಂದು ಅರ್ಥ ನಿಶಾ ಅಂದರೆ ಕಷ್ಟ, ಸಂಕಟ ಬಂದಾಗ venkataramana ಅವ ಪೆಟ್ಟು ತಿಂದರೆ ಮಾತ್ರ ದೇವರ ಭಯ ಬರುವುದು ಅವನಿಗೆ. ಭಯ ಭಕ್ತಿ ಅಂತ ಹೇಳ್ತೇವಲ್ಲ, ಅದಕ್ಕೆ ಮೂಲ ಅದು. ಆ ರೀತಿ ಇದ್ದರೆ ಅಲ್ಲಿ ಅದು ಪೂರಕವಾಗಿರ್ತದೆ ಪೂಜೆಗೆ. ಆದ್ದರಿಂದ ಕಷ್ಟದ ಸಮಯದಲ್ಲೇ ಅದನ್ನು ಮಾಡುವುದು ಒಳ್ಳೆಯದು ಅರ್ಥ. ಸುಖದಲ್ಲಿರುವಾಗ ಮಾಡುವವರು ಕಡಿಮೆ, ಕಷ್ಟದಲ್ಲಿರುವಾಗಲೇ ಮಾಡುವುದು, ಅದು ಅದು ಒಳಿತು, ಅಲ್ಲಿ ಪೂರಕವಾಗಿರ್ತದೆ ಭಕ್ತಿಗೆ.
ಕಡಿಮೆ,
ಆಯಿತಾ. ಇನ್ನೊಂದು ರಾತ್ರಿಯ ಆರಂಭ, ನಿಶಾ ಮುಖ ಆರಂಭ ಎಂಬುದು ಸೂರ್ಯಾಸ್ತಮಾನ, ಇದು ಪ್ರಶಸ್ತ ಈ ವ್ರತ. ಈಗ ಅದು ರೂಢಿಯಲ್ಲಿ
ಸಾಯಂಕಾಲ,
ಹೌದು, ಯಥೇಚ್ಛೈವ ನಿಶಾಮುಖೆ ಸೂರ್ಯಾಸ್ತಮಾನಕ್ಕೆ. ಈಗ ನೋಡಿ, ವ್ರತ ಆಗಬೇಕಾದ್ರೆ ಅವ ಉಪವಾಸ ಅಂತ ಉಂಟು. ಉಪ ಅಂದರೆ ಪ್ರತ್ಯೇಕ, ವಾಸ ಅಂದರೆ ದೇವರ ಹತ್ತಿರ ಹೋಗ್ಲಿಕ್ಕೆ ಪ್ರಯತ್ನ ಮಾಡುವುದು, ಇರುವುದು ಅಂತ ಅರ್ಥ. ಅಲ್ಲಿ ವ್ರತ ಎಂದಾಗ ಮುಂಚಿನ ದಿವಸ ರಾತ್ರಿ ಅವ ಲಘು ಉಪಹಾರ ಮಾಡಬೇಕು, ಪೂಜೆಯ ಮುಂಚಿನ ದಿನ ಶುಚಿರ್ಭೂತನಾಗಿರಬೇಕು, ಅದೆಲ್ಲ ಸರಿ, ಅಂತಃಶುದ್ಧಿ ಬಹಿಶುದ್ಧಿ ಎಲ್ಲ ಬೇಕು. ಆಮೇಲೆ ಮರುದಿನ ಬೆಳಿಗ್ಗೆ ಧಾನ್ಯ ಸೇವನೆ, ಮಧ್ಯಾಹ್ನ ಊಟ ಮಾಡಲಿಕ್ಕಿಲ್ಲ, ಅಸ್ತಮಾನಕ್ಕೆ pooje ಮಾಡಿ ಆ ಪೂಜಾ ಕೈಂಕರ್ಯ ಎಲ್ಲ ಮುಗಿದು ಆರಾಧನಾದಿಗಳನ್ನೆಲ್ಲ ಮಾಡಿದ ಮೇಲೆ ಅವ ಪ್ರಸಾದ ತಿಂದ ಮೇಲೆ ಊಟ ಮಾಡುವಂಥದ್ದು.
ಇಲ್ಲ. ಅಷ್ಟೊತ್ತು ಉಪವಾಸದಲ್ಲಿರಬೇಕು
ಇರಬೇಕು. ಇದು ನಿಯಮಗಳು, ಹೌದು.
ನಿಯಮ.
ಹಾಗೆ ಇಲ್ಲಿ ನಾವು ಮಧ್ಯಾಹ್ನ ಮಾಡುವಾಗ ಮಧ್ಯಾಹ್ನ pooje ಮಾಡಿ ಆದ ಕೂಡಲೇ ಮತ್ತೆ ಊಟ ಮಾಡಿದರೆ ಅದು ವ್ರತ ಹೇಗಾಗ್ತದೆ? ಅಂದರೆ pooje ಮತ್ತು ವ್ರತಕ್ಕೆ ವ್ಯತ್ಯಾಸ, ಫಲಗಳು ಒಂದೇ, ಭಾವನೆ ಇದ್ದಾಗ ಫಲಗಳು ಒಂದೇ ಇರ್ತದೆ, ಆದರೆ ಅದರ ಸೂತ್ರ ವ್ಯತ್ಯಾಸ ಉಂಟು. ವ್ರತ ಎಂದಾಗ ಅದಕ್ಕೆ ಅದೇ ಆದ ಆಚಾರ ಬದ್ಧತೆ ಉಂಟು, ಆ ನಿಯಮಗಳುಂಟು. ಅದೆಲ್ಲ ಲಂಘನಂ ಪರಮೌಷಧ ಅಂತ, ಯಾವುದೇ ಕಾಯಿಲೆ ಇದ್ದವನಿಗೆ ಉಪವಾಸ ಮಾಡು ಅಂತ, ಹೊಟ್ಟೆ ಖಾಲಿ ಮಾಡು ಎಲ್ಲ ಸರಿಯಾಗ್ತದೆ ಅಂತ ಮುಂಚಿನವರು ಹೇಳ್ತಿದ್ರು. ಅದು ಸರಿ. ಅಂದರೆ ಇಲ್ಲಿ ಉಪವಾಸ ಅಂದರೆ ಹೊಟ್ಟೆ ಖಾಲಿಯೇ ಮಾಡುವುದು ಅಂತಲ್ಲ.
ಹಸಿವೆ ಆಗ್ತದೆ ಅಂತ ಒಟ್ಟು ಊಟ ಮಾಡುವುದಲ್ಲ, ಸ್ವಲ್ಪ ಗಾಳಿ ಹೋಗ್ಲಿಕ್ಕೆ.
ಹಾಗಾದ್ರೆ ಉಪವಾಸ ಅಂತ ಹೇಳುವಂಥದ್ದು ಯಾಕೆ ಬೇಕು?
ಹೌದು.
ಒಂದು ಯಾವುದೇ ರೀತಿಯಾದಂತಹ ಆ ಪೂಜಾ ಕೈಂಕರ್ಯಗಳು ಮಾಡುವಾಗ ಉಪವಾಸ ಅಂತ ಹೇಳುವಂಥದ್ದು ಯಾಕೆ ಬೇಕು ವ್ಯಕ್ತಿಗೆ?
ಇಂದ್ರಿಯ ನಿಗ್ರಹತ್ವದ ಸಾಧನೆಗೆ ಅದು ಪೂರಕ. ಈಗ ಏನೂ ಹೊಟ್ಟೆ ಖಾಲಿ ಮಾಡಿದರೂ ಅವನಿಗೆ ಜಡ ಬರ್ತದೆ, ಖಂಡಿತ ಬರ್ತದೆ, ಹೌದಲ್ಲ?
ಬರ್ತದೆ, ಹೌದು ಹೌದು,
ಹೊಟ್ಟೆ ತುಂಬಿದರೆ ಬರುವುದೆಂಥದ್ದು ಮತ್ತೆ?
ಅದೇ ಬರುದು,
ಹೊಟ್ಟೆ ತುಂಬಿದರೂ ಜಡವೇ, ಆಲಸ್ಯ.
ಹೌದು ಹೌದು.
ಅದಕ್ಕೆ ಆ ಆಲಸ್ಯ ಬರಬಾರದು. ಆ ಪರಮಾತ್ಮನಲ್ಲಿ ತಾದಾತ್ಮ್ಯವಾದ ಭಕ್ತಿ ಬರಬೇಕಾದರೆ ಸ್ವಲ್ಪ ಇಂದ್ರಿಯ ನಿಗ್ರಹತ್ವದ ಸಾಧನೆಗಾಗಿ ಈ ಉಪವಾಸವೆಂಬುದು ಬರಕಂದರೆ ಹೆಚ್ಚು ತಿನ್ನಬೇಡ, ಸ್ವಲ್ಪ ಗಾಳಿ ಹೋಗ್ಲಿಕ್ಕೆ ಅವಕಾಶ ಇರಲಿ, ಲಘು ಉಪಹಾರ ಅಂತ ಹೇಳಿದ್ದು ಆಯಿತಾ. ಆದ್ದರಿಂದ ಅಂತಹ ಒಂದು ಆಚರಣೆ ಮಾಡಿದಾಗ ಅವನ ಆರೋಗ್ಯವೂ ಸರಿಯಾಗ್ತದೆ. ಆ ರೀತಿ ಮಾಡಿದಾಗ
ಓ, ಆಗ್ತದೆ, ಖಂಡಿತ ಆಗ್ತದೆ, ಹೌದು.
ಆರೋಗ್ಯವೂ ಸರಿಯಾಗ್ತದೆ. ಆ ನಿಯಮಬದ್ಧವಾದ ವ್ರತ ಇದು.
ಹಾಂ ಹಾಂ,
ಆದ್ದರಿಂದಲೇ ಅದಕ್ಕೆ ಅಷ್ಟು ಮಹತ್ವಕ್ಕೆ ಕಾರಣ.
ಕಾರಣ. ಅದೇ ರೀತಿಯಾಗಿ ನಾವು ಗಮನಿಸುವಂಥದ್ದು, ಶುಭ ಕಾರ್ಯಕ್ಕೆ ಮಾತ್ರ sathyanarayanapooje ಅಲ್ಲ, ಮರಣದ ನಂತರವಾಗಿ ಶುದ್ಧಿಯಾದ ನಂತರ ಮಾಡಬಹುದು ಅಂತ ಹೇಳ್ತಾರೆ.
ಹೌದೌದು, ಹಾಂ, ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಆಯ್ತಾಡ್ರೇನು ಹೇಳ್ತಾರೆ?
ಯಾಕೆ ಹೇಳಿದರೆ ಈಗ ಯಾವುದೋ ನಮ್ಮಲ್ಲಿ ಕೆಲವು ಶುಭ ಸಮಾರಂಭಗಳಾಗುವಾಗ ದೇವರ ಒಳ್ಳೆಯ ರೀತಿಯಿಂದ ಕೆಲಸ ಪೂರೈಸಿಕೊಡು, ದೇವತಾ ಅನುಗ್ರಹಕ್ಕಾಗಿ ಮಾಡುವಂಥದ್ದು ಅಲ್ಲಿ ಆಯಿತಾ.
ಸರಿ,
ಆಮೇಲೆ ಅಲ್ಲಿ ಉದ್ದೇಶ ಏನು ಅಂತ ಇರ್ತದೆ. ಉದ್ದೇಶ ಏನು? ಒಂದು ಮರಣದಲ್ಲಿ ಅಲ್ಲಿ ಎಲ್ಲ ಕಾರ್ಯಕ್ರಮಗಳು ಮುಗಿದ ಮೇಲೆ ಒಮ್ಮೆ ಪುನಃ ಭಗವದ್ ಅನುಗ್ರಹ ಅಲ್ಲಿ ಒಂದು ರಕ್ಷೆ ಇರಲಿ ಎಂಬುದಕ್ಕಾಗಿಯೂ ಇದನ್ನು ಮಾಡುವುದು ಉಚಿತವೇ.
ಉಚಿತವೇ,
ಅದೇನು ಔಚಿತ್ಯಪೂರ್ಣವಾದದ್ದೇ ಅದು, ಅದೇನು ವಿರೋಧ ಅಲ್ಲ.
ವಿರೋಧ ಅಲ್ಲ, ಮಾಡ್ಬೋದು.
ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು,
ಅದೇ ರೀತಿಯಾಗಿ ವರ್ಷಂ ಪ್ರತಿಯಾಗಿ sathyanarayanapoojeಯನ್ನು ಮಾಡ್ತಾ ಹೋಗ್ತಾರೆ. ಇಂಥವರಿಗೆ ಯಾವ ರೀತಿಯಾಗಿ ಆ ವ್ಯವಸ್ಥೆಗಳು ಮಾಡಿಕೊಳ್ಳಿ. ಈಗ ಯಾವುದೋ ಒಂದು ಮನೆ ಉಕ್ಕಲ ಆಗ್ತದೆ, ಗೃಹ ಪ್ರವೇಶ ಆಗ್ತದೆ, ಅಥವಾ ಯಾವುದೋ ಒಂದು ಮದುವೆ ನಡೀತದೆ ಅಂತ ಹೇಳಿದಾಗ ಅಲ್ಲಿ ನಡೆಯುವಂಥ sathyanarayanapoojeಗೂ ಅದೇ ರೀತಿ ವರ್ಷಂ ಪ್ರತಿ ಮಾಡುವಂಥ sathyanarayanapoojeಗೂ ಏನಾದರೂ ವ್ಯತ್ಯಾಸಗಳು ಇದೆಯಾ?
ಖಂಡಿತ ಉಂಟು.
ಹಾಂ
ಹೌದು, ವರ್ಷಂಪ್ರತಿ ಅವರು ಮಾಡ್ತಾ ಹೋದರೆ ಆ ಒಂದು ಲೆಕ್ಕಾಚಾರವೇ ಬೇರೆ, ಅದಕ್ಕೊಂದು ನಿಬಂಧನೆ ಇದೆ. ಅಂದರೆ ಮಂಡಲೋದ್ಯಾಪನಂ ಕೃತ್ವ ಅವನು ಅದಕ್ಕೆ 48 ವ್ರತ ಆದ ಕೂಡಲೇ ಅಲ್ಲಿ ಒಂದು ಮುಕ್ತಾಯದ ಹಂತ ಉದ್ಯಾಪನಾ ವಿಧಿ ಅಂತ ಮಾಡಬೇಕಾಗ್ತದೆ.
ಹಾಂ,
48 ಆದ ಕೂಡಲೇ ಮಾಡಬೇಕು ಉದ್ಯಾಪನ.
48 ಆದ ಕೂಡಲೇ ಅಂದರೆ 40 ಮಾಡ್ತಾ ಮಾಡ್ತಾ 48 ಆದರೆ
ಈಗ ವರ್ಷದಲ್ಲಿ ಒಂದೊಂದು ಮಾಡ್ತಾ ಹೋಗಿ, ಅಥವಾ ಒಬ್ಬ ತಿಂಗಳಿಗೆ ಒಂದು ಮಾಡ್ತಾನೆ, ಮಾಡಬಾರ್ದು ಅಂತೇನಿಲ್ಲ.
ಓಹೋ, ಮಾಡಬಾರ್ದು ಇಲ್ಲ.
ಒಟ್ಟು 48 ಆದಾಗ ಅಲ್ಲಿಗೆ ಉದ್ಯಾಪನ ಎಂಬುದು ಬೇಕು.
ಹಾಂ
ಇದೆಲ್ಲ ನಾವು ಕಾಮ್ಯ ದೃಷ್ಟಿಯಿಂದ ಮಾಡುವಂಥದ್ದು, ಯಾವುದು ವೈವಾಹಿಕ ಮನೆ ಒಕ್ಕಲಿಗೆ ಎಲ್ಲ.
ಹೌದು.
ಈ ವರ್ಷವೂ ಮಾಡ್ತಾ ಹೋದರೆ ಅದಕ್ಕೊಂದು ಹಂತ ಅಂತ ಉಂಟು. ಪ್ರತಿ ವರ್ಷವೂ ಮಾಡ್ತಾ 48 ಅಥವಾ ಕೆಲವರು ಮಾಡುವುದಿದೆ. ಹುಣ್ಣಿಮೆ, ಇವತ್ತು ಹುಣ್ಣಿಮೆ ನೋಡಿ, ಹುಣ್ಣಿಮೆ ಪರ್ವಕಾಲದಲ್ಲಿ ಮಾಡ್ತಾ ಹೋಗ್ತಾರೆ. ಹಾಗೆ ಮಾಡಿದರೆ 48 ಆದ ಕೂಡಲೇ ಅದರ ಒಂದು ಮುಕ್ತಾಯ ಉದ್ಯಾಪನಾ ವಿಧಿ ಅಂತ ಮಾಡಬೇಕು. ಯಾಕೆ ಅಂತಂದರೆ ಆವಾಗ ನಾವು ಶಾಸ್ತ್ರವನ್ನು ನೋಡಬೇಕಾಗ್ತದೆ. ಶಾಸ್ತ್ರದಲ್ಲಿ ಅವ ಹೇಳುವುದು 48 ಮಂಡಲ, ಅದು ಮಂಡಲದಲ್ಲಿ ಮುಕ್ತಾಯ ಮಾಡದೇ ಇದ್ದರೆ ಮತ್ತೆ 108 ಮಾಡಬೇಕು ಅಂತ. ಮಧ್ಯದಲ್ಲಿ ಇವ ಬದುಕ್ತಾನೆ ಅಂತ ಧೈರ್ಯ ಏನು? ಏನಾದರೂ ಹೆಚ್ಚು ಕಡಿಮೆ ಆದರೆ ಮುಂದೆ ಅದು ಮಕ್ಕಳಿಗೆ ದೋಷ ಆಗಿ ಪರಿಣಾಮ ಆಗಬಾರ್ದು.
ಹಾಗೆ.
ಹಾಂ, ಅಲ್ಲಿ ಅವರಿಗೆ ಆಯುಷ್ಯ ಸಾಲದು ಅದನ್ನು ಭರ್ತಿ ಮಾಡಿ.
ಸತ್ಯ ಸತ್ಯ.
ಹಾಗಾಗಿ ಅಲ್ಲಿ 48 ಅಥವಾ ಮಾಡಿದ ಮೇಲೆ ಮುಕ್ತಾಯ ಮಾಡಿ ಒಮ್ಮೆ ಅದನ್ನು ಮುಕ್ತಾಯ ಮಾಡುವುದು. ಮತ್ತೆ ಮಾಡಿದಾಗ ಅದು ಲೆಕ್ಕಾಚಾರಕ್ಕೆ ಸೇರುವುದಿಲ್ಲ.
ಹಾಂ ಹಾಂ ಮತ್ತೆ ಪ್ರಾರಂಭ ಅಂತೇಳಿ ಬರ್ತದೆ.
ಒಮ್ಮೆ ಉದ್ಯಾಪನೆ ಮಾಡಿ ಆಯಿತು, ಹೌದು, ಪುನಃ ಪ್ರಾರಂಭ ಅಂತ ಬರ್ತದೆ, ಹಾಗಾಗ್ತದೆ. ಆದ್ದರಿಂದ ಅಂಥದ್ದು ಇದನ್ನು
ವರ್ಷಂಪ್ರತಿ ಮಾಡುವಾಗ ಈ ರೀತಿಯಾದಂಥ ಒಂದು ನಿಯಮಗಳನ್ನು ಕಾಣ್ತಾ ಹೋಗ್ತೇವೆ.
ಮಾಡು
ಇಲ್ಲಿ ವಿಶೇಷವಾಗಿ sathyanarayanapooje ಏನು ಅಂತ ಹೇಳಿದರೆ, ಒಮ್ಮೆ ಹೇಳಿಕೊಂಡ್ರೆ ಅದನ್ನು ಮಾಡಲೇಬೇಕು. ಈ ಮಾಡಲೇಬೇಕು ಅಂತ ಹೇಳುವಂಥದ್ದು ಒಂದು, ಮಾಡದಿದ್ದರೆ ಏನಾಗ್ತದೆ ಅಂತ ಹೇಳುವಂಥ ಮತ್ತೊಂದು.
ಅಂದರೆ ಅದು ಶಾಸ್ತ್ರೀಯ ಅಲ್ಲದಿದ್ದರೂ ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ.
ಹಾಂ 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 ನಂಬಿಕೆ.
ಒಮ್ಮೆ ಹೇಳಿಕೊಂಡ ಮೇಲೆ ಅದನ್ನು ಮಾಡದೇ ಇದ್ದರೆ ನಾವೇ ತಪ್ಪಿದ ಹಾಗಾಗುವುದಿಲ್ವ?
ಸತ್ಯ.
ನಾವೇ ಎಡವಿದಾಗಾಯ್ತಲ್ಲ.
ಹೌದು
ನಾವೇ ಹೇಳಿಯೇ ತಪ್ಪು ಮಾಡಿದರೆ ಏನಾಗ್ತದೆ ಅಂತ ಕೇಳಿದರೆ ಅಲ್ಲಿ ಪರಿಣಾಮ ಹಾಗೆ ಏನೋ ಒಂದು ದುಷ್ಪರಿಣಾಮ ಆಗುವ ಸಂಭವಗಳು.
ಹೌದೌದು. ಯಾಕಂದರೆ ಕೆಲವರು ಹೇಳುವಂಥದ್ದು ಕತೆ ಮಾಡಿಸ್ತೇನೆ ಅಂತ ಹೇಳಿದ ನಂತರ ಮಾಡಲೇಬೇಕು, ಇಲ್ಲ ಅಂದರೆ ಅದನ್ನು ಹೇಳಿದ ಕೂಡಲೇ ಹಾಗೆಲ್ಲ ಹೇಳಬಾರ್ದು, ನಿಂಗೆ ಅರ್ಥ ಆಗೋದಿಲ್ವಾ ಅಂತ ಹೇಳುವಂತಹ ಹಿರಿಯರ ಮಾತು ಕೇಳ್ತೇವೆ.
ಹೌದು ಹೌದು, ಹೇಳಿದ ಮೇಲೆ ಮಾಡಿಸತಕ್ಕದ್ದು. ಹಾಂ, ಅದೇ ಅದೇ
ಆ ರೀತಿಯಾಗಿ ಹೇಳಬಾರ್ದು, ಅದನ್ನು ಹೇಳಿದರೆ ಮಾಡಲೇಬೇಕು. ಈ ರೀತಿಯಾದಂತಹ ಪ್ರಕ್ರಿಯೆಯನ್ನು ನಾವು ಕಾಣ್ತಾ ಹೋಗ್ತೇವೆ. ಇದು ಇದರ ವಿಷಯದಲ್ಲಿ.
ಹೇಳಿದ ಮೇಲೆ ಮಾಡಬೇಕು. ಹೌದು, ಹೇಳಿದ ಮೇಲೆ ಅವ ಯಾವ ರೀತಿಯಲ್ಲಿ ಆಗಲಿ ಭಕ್ತಿ ಶ್ರದ್ಧೆಯಿಂದ ಅದನ್ನು ಒಂದು ಪೂರೈಸುವುದು ಒಳ್ಳೆಯದು.
ಹ್ಞೂ
ಮಾಡದೇ ಇದ್ದರೆ ಮುಂದೆ ಅಂದರೆ ಏನು, ಮಾನಸಿಕವಾಗಿ ಅವನಿಗೆ ಮುಂದೆ ಏನಾದರೂ ಒಂದು ಎಡವಟ್ಟಾದಾಗ ಕೂಡಲೇ ಯೋಚನೆ ಆಗ್ತದೆ, ಓ ಅದು ಹಾಗೆ ಮಾಡಿದ್ರಿಂದ ಹೀಗಾಗಿದ್ದೋ ಏನೋ ಅಂತ ಇಂಥದ್ದು ಬರ್ತದೆ.
ಹೌದು, ಅದೇ ಆಲೋಚನೆ. ಹಾಂ ಹಾಂ ದೇವರು ಸೂಚನೆ ಕೊಟ್ಟರು ಅಂತ ಹೇಳುವಂಥ ಮಾತು ಕೇಳ್ತೇವೆ.
ಹೌದೌದು, ಅದು ದಂಡ ಕೊಟ್ಟು ಪೆಟ್ಟು ತಿಂದ ಹಾಗೆ.
ಹಾಂ
ಹಾಗಾಗಿ ಹೇಳದೇ ಇದ್ದರೆ ಒಳ್ಳೆಯದು, ನೀನೇ ಮಾಡಿಸಿಕೋ ಅಂತ.
ಹ್ಞೂ
ಯಾಕೆ ಹೇಳಿದರೆ ನಾನು ಮಾಡ್ತೇನೆ ಅಂತ ಬಂದರೆ ಅಲ್ಲಿ ಎಲ್ಲವೂ ಹಾಗೆ ಆಗುವುದು.
ಹಾಂ
ಭಗವಂತ ನೀನು ಮಾಡಿಸಿಕೋ ಅಂತ ಹೇಳಿದಾಗ ಅವನ ಚಿತ್ತ ಇದ್ದಾಗ ಹಾಗೇ ಆಗ್ತದೆ.
ಆಗ್ತದೆ.
ಆ ರೀತಿ ಬರಬೇಕಲ್ಲಿ.
ಸರಿ, ಅದರೊಟ್ಟಿಗೆ ನಾವಿಲ್ಲಿ ವಿಶೇಷವಾಗಿ ಮತ್ತೊಂದು ಗಮನಿಸು ಅಂತ ಹೇಳಿದರೆ, ಸತ್ಯನಾರಾಯಣ ಪೂಜೆಗೆ ಒಮ್ಮೆ ನಾವು ಬಂದ ನಂತರ ಅಥವಾ ಯಾವ ಮನೆಯಲ್ಲಿ ಆಗ್ತದೆ, ಅದು ಯಾವ ಕ್ಷೇತ್ರದಲ್ಲಿ ಆಗ್ತದೆ, ಬಂದ ನಂತರವಾಗಿ ನಡುವಲ್ಲಿ ಎದ್ದು ಹೋಗುವಂತಿಲ್ಲ, ಪ್ರಸಾದ ಸ್ವೀಕರಿಸಿಯೇ ಹೋಗಬೇಕು ಅಂತ ಹೇಳುವಂಥ ಮಾತು ಕೇಳ್ತೇವೆ. ಯಾವ ರೀತಿಯಾಗಿ, ಹೇಗೆ ಅದು?
ದೇವತಾ ಆರಾಧನೆ ಆಗುವಲ್ಲಿ ಅನಿರೀಕ್ಷಿತವಾಗಿ ಒಬ್ಬ ಬಂದರೆ ಅವನಿಗೆ ಗೊತ್ತಿರುವುದಿಲ್ಲ ಅಲ್ಲಿ pooje ಅಂತ ಗೊತ್ತಿರುವುದಿಲ್ಲ.
ಗೊತ್ತಿರುವುದಿಲ್ಲ. ಹಾಂ
ಆದರೆ ಅಲ್ಲಿ ಬಂದು ಅವ ಹಿಂದೆ ಹೋಗಬಾರದು ಎಂಬುದು ಅದೆಲ್ಲ ಭಾವನಾತ್ಮಕವಾಗಿ ಬಂದದ್ದು, ತಿರಸ್ಕಾರ ಭಾವನೆಯಿಂದ ಹೋಗುವುದು ಅಲ್ಲವ.
ಹ್ಞೂ ಹಾಂ ಹಾಂ ಗೊತ್ತಿಲ್ಲ.
ಅವನಿಗೆ ಗೊತ್ತಿಲ್ಲ, ಬಂದಿದ್ದಾನೆ, ಬಂದರೆ ಅಲ್ಲಿ ವಂದಿಸಿ ಕೇವಲ ಒಂದು ತುಳಸಿ ದಳವನ್ನು ಅಲ್ಲಿ ಅರ್ಚಕರಿಂದ ಅಥವಾ ಒಂದು ಹೂವನ್ನು ಅವ ತಗೊಂಡ್ರೆ ಪ್ರಸಾದ ಗ್ರಹಣ ಆದಾಗಾಯಿತು, ಹೋಗೋದ ಕಡ್ಡಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಏನಾದ್ರು ತೆಗೆದುಕೊಂಡೇ ಹೋಗಬೇಕು.
ಹಾಂ, ಹಾಗೆ ಹಾಗೆ ಅದು ಕ್ರಮ.
ಹಾಂ ಹಾಗೆ ಅದೇ ರೀತಿಯಾಗಿ ಕಥೆಯನ್ನು ಕೇಳಲೇಬೇಕು ಅಂತ ಹೇಳುವಂಥ ಮಾತು ಕೇಳ್ತಾ ಹೋಗ್ತೇವೆ.
ಅದು ಯಾಕಾಗಿ ಅಂತಂದರೆ ಎಲ್ಲ ವ್ರತಗಳಿಗೂ ಕತೆ ಉಂಟು, ಇದು ಮಾತ್ರ ಅಲ್ಲಲ್ಲ. ಈಗ ಬೇರೆ ಬೇರೆ ವ್ರತಗಳೆಲ್ಲ ಹೇಳ್ತದಲ್ಲ, ಎಲ್ಲ ವ್ರತಗಳಿಗೂ ಕತೆ ಉಂಟು.
ಹೌದು.
ಯಾಕೆ ನೋಡಿ, ನಮ್ಮವರಿಗೆ ಅದು ಮುಂಚಿನವರು ಹೇಳಿದ್ದ ಹಾಗೆ ನೀವು ಅದನ್ನು ತಿಳ್ಕೊಂಡು ಮಾಡಿ ಅಂತ.
ಹಾಂ
ಈ ತಿಳುವಳಿಕೆಗಾಗಿ ವಿದ್ವಾಂಸರನ್ನು ಕರೆಸಿ ಒಂದು ಕಡೆಯಲ್ಲಿ ಚರ್ಚೆ ಮಾಡ್ತಾ ಇರುವಾಗ ಪ್ರೇಕ್ಷಕರಾಗಿ ಅದನ್ನು ನಿರೀಕ್ಷೆ ಮಾಡಿದರೆ, ಕೇಳ್ತಾ ಇದ್ದರೆ ಅವರಿಗೆ ಯಾವುದು ಸತ್ಯ, ಯಾವುದು ಪಾಪ ಪುಣ್ಯ ಇದು ಅರ್ಥ ಆಗ್ತದೆ.
ಹಾಗಾಗಿ ಇಂತಹ ಒಂದು ಇದರಿಂದ ಕಥಾಶ್ರವಣ ಎಂಬುದು ಮನುಷ್ಯನಿಗೆ ತಿಳುವಳಿಕೆ ಮಾಡಿಕೊಳ್ಳಿಕ್ಕೆ.